ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಅಷ್ಟೇ ಅಲ್ಲ, ಎಲ್ಲ ನಾಮಿನೇಟೆಡ್ ಕೂಡ ಆಗಿದ್ದಾರೆ. ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ? ಐಶ್ವರ್ಯ ಅವರು ಸೇವ್ ಆಗಿದ್ದಾರಾ? ಹಾಗೆ ಚೈತ್ರ ಕುಂದಾಪುರ್ ಕೂಡ ನಾಮಿನೇಟ್ ಆಗಿಲ್ಲ. ಇವರಿಬ್ಬರು ಕೂಡ ನಾಮಿನೇಟ್ ಆಗಿಲ್ಲ. ಅಂದರೆ ನಾಮಿನೇಟ್ ಆದವರು ಯಾರು ಅನ್ನೋದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಇದಂತ ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ, ನಿಮಗೆ ಬೇಕಾದ್ರೆ ತೋರಿಸ್ತೀನಿ
ಯಾವ ರೀತಿ ಅಂತ ಕನ್ಫರ್ಮಾಗಿ ತೋರಿಸ್ತೀನಿ ಬನ್ನಿ.
ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ತ್ರಿವಿಕ್ರಮ್ ಅವ್ರು ತಮ್ಮನ್ನು ತಾವೇ ನಾಮಿನೇಟ್ ಮಾಡ್ಕೊತಾರೆ ತಂಡಕ್ಕೋಸ್ಕರ ಅಂತೇಳಿ. ಅದೇ ರೀತಿ ಆಗಿದೆ, ನೀವು ನೋಡಿರ್ಬೋದು. ಇದೇ ಥರ ಕನ್ಫರ್ಮ್ ಅಪ್ಡೇಟ್ ಇವಾಗ ಕೊಡ್ತಿರೋದು ಅಷ್ಟೇ. ಕನ್ಫರ್ಮ್ ಅಪ್ಡೇಟ್ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತಂದರೆ ಘಟಾನುಘಟಿಗಳೇ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ತುಂಬಾ ವಿಭಿನ್ನವಾಗಿತ್ತು. ಕಾಲ ಕಾಲಕ್ಕೆ ಕೊಡುವ ಬಿಗ್ ಬಾಸ್ ಟಾಸ್ಕ್ ಆಡಿ ಯಾರು ಗೆಲ್ತಾರೋ ಅವರು ಎದುರಾಳಿ ತಂಡದಿಂದ ಒಬ್ಬರು ಸದಸ್ಯರನ್ನು ನಾಮಿನೇಟ್ ಮಾಡಬೇಕಾಗಿರುತ್ತೆ. ಇದು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆಗಿತ್ತು. ಅಷ್ಟೇ ಅಲ್ಲದೆ ಈ ವಾರದ ಟಾಸ್ಕ್ ಕೂಡ ಇದೇ ಆಗಿತ್ತು. ನಾಮಿನೇಷನ್ ಪ್ರಕ್ರಿಯೆನೇ ಈ ವಾರದ ಟಾಸ್ಕ್ ಕೂಡ ಆಗಿತ್ತು. ಮೊದಲ ಟಾಸ್ಕ್ನಲ್ಲಿ ನೋಡಿರ್ಬೋದು, ಅರ್ಧದಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ಗೆದ್ದು, ಅಷ್ಟೇ ಅಲ್ಲದೆ ಇವ್ರನ್ನ ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂತಂದರೆ ಅದು ಬಂದು ಐಶ್ವರ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಹಾಗೆಯೇ ಎರಡನೇ ಟಾಸ್ಕ್ ಬಂದು ಸೆಕೆಂಡ್ ಮ್ಯಾಚ್ ಬಂದು ಹಗ್ಗ ಎಳೆದು ಆ ಹಗ್ಗದಲ್ಲಿ ಕೊಟ್ಟಿರೋ ದಾರನ ತಗೊಂಡೋಗಿ ಅಲ್ಲಿ ಜೋಡಿಸ್ಬೇಕು. ಇದರಲ್ಲಿ ತ್ರಿವಿಕ್ರಮ್ ಅವ್ರ ಟೀಮ್ ವಿನ್ ಆಗುತ್ತೆ. ಈ ಟೀಮ್ನ ಇಲ್ಲಿ ಗೆದ್ದು ಇವ್ರು ಯಾರನ್ನ ನಾಮಿನೇಟ್ ಮಾಡ್ತಾರೆ ಅಂದರೆ ಅಪೋಸಿಟ್ ಟೀಮಿಂದ, ಅಂದರೆ ರಜತ್ ಅವ್ರ ಟೀಮಿಂದ ಇವರು ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದ್ರ ಬಗ್ಗೆ ತುಂಬಾ ವಾದ ನಡೆಯುತ್ತೆ. ಹಾಗೆ ಥರ್ಡ್ ಟಾಸ್ಕ್ ಬರುತ್ತೆ. ಥರ್ಡ್ ಟಾಸ್ಕ್ನಲ್ಲಿ ಈ ಟಾಸ್ಕ್ ಅಂತೂ ತುಂಬಾ ಹೈ ವೋಲ್ಟೇಜ್ ಆಗಿತ್ತಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ಈ ಟಾಸ್ಕ್ನಲ್ಲಿ ಜಗಳ ಅವೆಲ್ಲ ಹೊರಗಿಟ್ಟು ಕೂಡ ತಮ್ಮ ಉಸ್ತುವಾರಿ ತಮ್ಮ ನಿರ್ಧಾರಗಳನ್ನ ಹೇಳ್ತಾರೆ. ಈ ಟಾಸ್ಕ್ನಲ್ಲಿ ಯಾರು ಗೆದ್ರಪ್ಪ ಅಂತಂದರೆ ಅದು ಬಂದು ತ್ರಿವಿಕ್ರಮ್ ಅವ್ರ ಟೀಮ್ ಗೆಲ್ಲುತ್ತೆ. ಹಾಗೆ ರಜತ್ ಅವ್ರ ಟೀಮಿಂದ ಇವರು ಮೋಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ರಜತ್ ಅವ್ರ ಟೀಮಿಂದ. ನೆಕ್ಸ್ಟ್ ಬಂದು ನಾಲ್ಕನೇ ಟಾಸ್ಕ್. ಈ ಟಾಸ್ಕ್ನಂತೂ ರದ್ದೇ ಮಾಡಿಬಿಡ್ತಾರೆ ಅಂತ ಹೇಳ್ಬೋದು. ಇಬ್ಬರು ಉಸ್ತುವಾರಿಗಳು ತಮ್ಮ ತೀರ್ಪನ್ನು ಕೊಡಲ್ಲ, ಅದಕ್ಕೋಸ್ಕರ ಬಿಗ್ ಬಾಸ್ ಇದನ್ನು ರದ್ದು ಮಾಡಿ ಎರಡು ತಂಡದಿಂದ 9ದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಾಗಿರುತ್ತೆ. ಅಷ್ಟೇ ಇರದಲ್ಲಿ ತ್ರಿವಿಕ್ರಮ್ ಅವ್ರ ಟೀಮಿಂದ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗ್ತಾರೆ. ಆ ಕಡೆ ಸೈಡ್ ರಜತ್ ಅವ್ರ ಟೀಮಿಂದ ಹನುಮಂತ್ ಅವರು ನಾಮಿನೇಟ್ ಆಗ್ತಾರೆ. ನೆಕ್ಸ್ಟ್ ಬಂದು ಐದನೇ ಟಾಸ್ಕ್. ಈ ಐದನೇ ಟಾಸ್ಕ್ ಅಂತೂ ಚೈತ್ರ ಕುಂದಾಪುರದಂತೂ ಹೈ ಡ್ರಾಮನ್ ಅಂತಲೇ ಹೇಳ್ಬೋದು. ಅಣ್ಣ ನನಗೆ ಆಡಕ್ಕೆ ಕೊಡಲ್ಲಣ್ಣ, ಬರೀ ಉಸ್ತುವಾರಿ ಕೊಡ್ತಾರಣ್ಣ ಅಂತ ಹೇಳ್ತಿದ್ದ ಚೈತ್ರ ಕುಂದಾಪುರ್ ಅವರಿಗೆ ಇವರ ತ್ರಿವಿಕ್ರಮ್ ಅವ್ರು ಆಟ ಆಡೋಕೆ ಕೊಟ್ಟರು ಸತನೂ ಇವರು ಆಟ ಆಡಿಲ್ಲ. ಇವರೇ ಲಾಲಾಯಕ್ ಅಂತ ಪ್ರೂವ್ ಮಾಡ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಇವರು ಉಸ್ತುವಾರಿಗೆ ಅಷ್ಟೇ ಲಾಯಕ್ ಅಂತ ಹೇಳಿ. ಅಷ್ಟೇ ಅಲ್ಲದೆ ಈ ಟಾಸ್ಕ್ನಲ್ಲಿ ರಜತ್ ಅವ್ರ ಟೀಮ್ ಗೆಲ್ಲುತ್ತೆ. ಇವ್ರು ಯಾರನ್ನ ಸೇಫ್ ಮಾಡ್ತಾರಪ್ಪ ಅನ್ನೋದ್ರ ಬಗ್ಗೆ ನೋಡೋದಾದರೆ ಈ ಸೇವ್ ಮಾಡೋದ್ರಲ್ಲೂ ಸ್ವಲ್ಪ ವಾದ ವಿವಾದನೇ ಆಗುತ್ತೆ ಅಂತಲೇ ಹೇಳ್ಬೋದು ಸೇವ್ ಆಗೋ ಪ್ರಕ್ರಿಯೆಯಲ್ಲಿ ಕೂಡ. ಅಷ್ಟಿಲ್ಲಿ ಯಾರು ಸೇವ್ ಆಗಿದ್ದಾರಪ್ಪ ಅಂತಂದರೆ ಇವ್ರ ತಂಡದಿಂದ ಯಾರನ್ನ ಸೇವ್ ಮಾಡಿದ್ರು 9ದಿಂದ ಅಂತಂದರೆ ಅದು ಬಂದು ಐಶ್ವರ್ಯ ಅವ್ರನ್ನ ಸೇವ್ ಮಾಡಿದ್ದಾರೆ. ಇದಂತೂ ಬಿಗ್ಗೆಸ್ಟ್ ಬ್ಲಂಡರು. ನಿನ್ನ ರಜತ್ ಅವ್ರು ಕುತ್ಕೊಂಡು ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ, ನೀನು ತಪ್ಪು ಮಾಡಿಬಿಟ್ಟೆ ಗುರು ಅಂತೇಳಿ. ಇವಾಗ ರಜತ್ ಅವ್ರು ಮಾಡಿದ್ದು ತುಂಬಾ ಮೂರ್ಖತನ ಕೆಲಸ ಅಂತ ಹೇಳ್ಬೋದು, ಐಶ್ವರ್ಯ ಅವ್ರನ್ನ ಸೇವ್ ಮಾಡಿ. ಯಾಕಂತಂದರೆ ಇಲ್ಲಿ ಘಟಾನುಘಟಿಗಳು ನಾಮಿನೇಟ್ ಆಗಿರೋದು. ನೀವು ಆ ಟೀಮ್ನ ಕ್ಯಾಪ್ಟನ್, ನಿಮ್ಮ ಕೈಯಲ್ಲಿರುತ್ತೆ ಯಾರನ್ನ ಸೇವ್ ಮಾಡಬೇಕು ಬಿಡಬೇಕು. ಕೊನೆಗೆ ಅನೌನ್ಸ್ಮೆಂಟ್ ಕೊಡೋದು ನೀವೇ. ನಿಮ್ಮ ಹೆಸರು ಹೇಳ್ಕೊಂಡಿದ್ರು ಇದರಲ್ಲಿ ಏನು ತಪ್ಪಿರ್ತಿಲ್ಲ. ಆದರೆ ಹೋಗಿ ಹೋಗಿ ನೀವು ಐಶ್ವರ್ಯ ಅವ್ರನ್ನ ಸೇವ್ ಮಾಡಿದ್ದಾರೆ ನಾಮಿನೇಷನ್ ಪ್ರಕ್ರಿಯೆಯಿಂದ.
ಸತತವಾಗಿ 4 ವಾರದಿಂದ ಇವ್ರದ್ದಿದ್ದೆ ಲಕ್ ಅಂತಲೇ ಹೇಳ್ಬೋದು ಐಶ್ವರ್ಯ ಅವ್ರದ್ದು. ಇದು ಕನ್ಫರ್ಮ್ ಆಗಿ ನಾನು ಹೇಗೆ ಹೇಳ್ತೀನಪ್ಪ ಅಂತಂದರೆ, ಇದು ಬೆಳಿಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೀವೆಲ್ಲ ನೋಡಿರ್ತೀರ ಆ ಪ್ರೋಮೋನ. ಆ ಪ್ರೋಮೋದಲ್ಲಿ ನೀವು ನೋಡಿರ್ಬೋದು, 4 ಜನ ಅಷ್ಟೇ ಇದು ಆಟ ಅಲ್ಲ ಪಾಠ ಅನ್ನೋ ಗೇಮ್ನ ಆಡ್ತಿದ್ದಾರೆ. ಆ 4 ಜನ ನಾಮಿನೇಟ್ ಆಗೋ ಕಂಟೆಸ್ಟೆಂಟ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಲೈನ್ ಹತ್ರ ನಿಂತ್ಕೊಂಡಿದ್ದಾರಲ್ಲ, ಅವರೆಲ್ಲ ನಾಮಿನೇಟ್ ಆಗಿಲ್ಲ. ಯಾರೆಲ್ಲ ನಾಮಿನೇಟ್ ಆಗಿಲ್ಲ ಅನ್ನೋ ಬಗ್ಗೆ ನೋಡೋದಾದರೆ, ಭವ್ಯ ಅವ್ರು ನಾಮಿನೇಟ್ ಆಗಿಲ್ಲ, ಐಶ್ವರ್ಯ ಅವ್ರು ನಾಮಿನೇಟ್ ಆಗಿಲ್ಲ, ಮಂಜಣ್ಣ ಅವ್ರು ನಾಮಿನೇಟ್ ಆಗಿಲ್ಲ, ಗೌತಮಿ ಅವ್ರು ನಾಮಿನೇಟ್ ಆಗಿಲ್ಲ, ಹಾಗೆ ಚೈತ್ರ ಕುಂದಾಪುರ ಅವ್ರು ನಾಮಿನೇಟ್ ಆಗಿಲ್ಲ, ಧನರಾಜ್ ಅವ್ರು ಕೂಡ ನಾಮಿನೇಟ್ ಆಗಿಲ್ಲ. ಯಾರೆಲ್ಲ ಈ ವಾರ ನಾಮಿನೇಟ್ ಆಗಿಲ್ಲೋ ಅವರೆಲ್ಲ ಸ್ವಿಮ್ಮಿಂಗ್ ಪೂಲ್ ಹತ್ರ ನಿಂತ್ಕೊಂಡಿದ್ದಾರೆ. ಯಾರೆಲ್ಲ ಈ ವಾರ ನಾಮಿನೇಟ್ ಆಗಿದ್ದಾರೆ ನೋಡ್ರಿ, ಅವ್ರು ಈ ಆಟನ ಆಡ್ತಿದ್ದಾರೆ. ಆಟ ಅಲ್ಲ ಪಾಠ ಅನ್ನೋ ಆಟನ ಆಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವ್ರು 4 ಜನಕ್ಕೆ ಅಷ್ಟೇ ಅಧಿಕಾರ ಇರೋದು, ನಾಮಿನೇಟ್ ಆದವ್ರಿಗೆ ಮಾತ್ರ. ಅಲ್ಲಿ ನಾಮಿನೇಟ್ ಸೇವ್ ಆದವ್ರು ಆಗಿರ್ತಾರಲ್ಲ, ಸ್ವಿಮ್ಮಿಂಗ್ ಪೂಲ್ ಲೈನಲ್ಲಿ ನಿಂತ್ಕೊಂಡಿರಲ್ಲ, ಅವರೆಲ್ಲ ಸೇವ್ ಆಗಿದ್ದಾರೆ. ಆ ಸೇವ್ ಆದ ಕಂಟೆಸ್ಟೆಂಟ್ಗಳಲ್ಲಿ ಅಲ್ಲಿ ಕೊಟ್ಟಿರೋ ಬೋರ್ಡ್ನಲ್ಲಿ ಕೊಟ್ಟಿರೋ ಆ ಸೂಕ್ತ ಟ್ಯಾಗ್ಲೈನ್ ಇರುತ್ತಲ್ಲ, ಅಂದರೆ ಪಕ್ಷಪಾತಿ ಅಲ್ಲಿ ಸೇವ್ ಆಗೋ ಕಂಟೆಸ್ಟೆಂಟ್ಗಳು ಯಾರು ಪಕ್ಷಪಾತಿ ಅಂತೇಳಿ ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟ್ಗಳು ಅಲ್ಲಿ ಅವ್ರ ಭಾವಚಿತ್ರ ತೊಗೊಂಡೋಗಿ ಇಡಬೇಕು. ಇದೇ ಆಗಿರುತ್ತೆ. ಇದರಲ್ಲಿ ನೀವು ನೋಡ್ಬೋದು ಯಾರೆಲ್ಲ ಸೇವ್ ಆಗಿದ್ದಾರೆ, ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತೇಳಿ ಇದರಲ್ಲೇ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು ನೀವು, ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟ್ ಸೇವ್ ಆದ ಕಂಟೆಸ್ಟೆಂಟ್ನಲ್ಲಿ ಯಾರಾದರೂ ನಾಮಿನೇಟ್ ಮಾಡೋ ಪ್ರಕ್ರಿಯೆ ಕೂಡ ಇದಾಗಿರ್ಬೋದು. ಸ್ವಿಮ್ಮಿಂಗ್ ಪೂಲ್ ತಳ್ಳಿ ಅವರು ಕೂಡ ಈ ವಾರ ನಾಮಿನೇಟ್ ಆಗ್ಬೋದು.
ಇದಂತೂ ಕನ್ಫರ್ಮ್. ಈ 4 ಜನ ಅಂತೂ ಘಟಾನುಘಟಿಗಳು ನಾಮಿನೇಟ್ ಆಗಿರೋದಂತೂ 100% ಕನ್ಫರ್ಮ್.
ನೀವು ತುಂಬ ಜನಕ್ಕೆ ಒಂದು ಡೌಟ್ ಇರ್ಬೋದು, ನಿನ್ನೆ ಆಟದಲ್ಲಿ ತ್ರಿವಿಕ್ರಮ್ ಟೀಮ್ ಅವರು ಸೋತಿದೆ, ಆದರೆ ಆ ಟೀಮನ್ನು ಯಾಕೆ ಯಾರು ನಾಮಿನೇಟ್ ಆಗಿಲ್ಲ ಅಂತ ತುಂಬ ಜನ ಕೇಳ್ಬೋದು. ಇದಕ್ಕೆ ಆನ್ಸರ್ ಅಂತಂದರೆ, ಬಿಗ್ ಬಾಸ್ ನಿನ್ನೆ 5ನೇ ಟಾಸ್ಕ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಕೊಡ್ತಾರೆ. ಈ ಆಟ ಗೆದ್ದವರು ಸೇಫ್ ಮಾಡ್ಕೊಬೋದು, ತಮ್ಮ ತಮ್ಮ ಟೀಮಿಂದ ಯಾರನ್ನಾದ್ರು ಸೇವ್ ಮಾಡ್ಕೊಬೋದು ಅಂತೇಳಿ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಕೊಡ್ತಾರೆ ಹೊರತು ಅವರು ಗೆದ್ದವರು ಅಪೋಸಿಟ್ ಟೀಮಿಂದ ಯಾರನ್ನ ನಾಮಿನೇಟ್ ಮಾಡಬೇಕು ಅನ್ನೋ ಅನೌನ್ಸ್ಮೆಂಟ್ ಮಾಡಿರಲ್ಲ. ಅವ್ರು ಓನ್ಲಿ ಅನೌನ್ಸ್ಮೆಂಟ್ ಮಾಡಿರೋದು ಸೇವ್ ಮಾಡ್ಕೊಬೋದು ನಿಮ್ಮ ಟೀಮಿಂದ ಯಾರನ್ನಾದರೂ ಅಂತ ಅನೌನ್ಸ್ಮೆಂಟ್ ಮಾಡಿರ್ತಾರೆ ಅಷ್ಟೇ. ಅದಕ್ಕೋಸ್ಕರ ತ್ರಿವಿಕ್ರಮ್ ಅವ್ರ ಟೀಮಿಂದ ಯಾರೂ ನಾಮಿನೇಟ್ ಆಗಿಲ್ಲ, ತ್ರಿವಿಕ್ರಮ್ ಒಬ್ಬರೇ ನಾಮಿನೇಟ್ ಆಗಿರೋದು. ಈ ಕಡೆ ಸೈಡ್ ಯಾರನ್ನ ಸೇಫ್ ಮಾಡ್ತಾರೆ ಅಂತಂದರೆ ಅದು ಬಂದು ಐಶ್ವರ್ಯನ ಸೇಫ್ ಮಾಡ್ತಾರೆ. ರಜತ್ ಅವ್ರದ್ದು ಇದು ಬಿಗ್ಗೆಸ್ಟ್ ಬ್ಲೆಂಡರ್ ಅಂತಲೇ ಹೇಳ್ಬೋದು ಅವ್ರ ಡಿಸಿಷನ್ನು. ಈ ವಾರ ಅಂತೂ ಘಟಾನುಘಟಿಗಳೇ ನಾಮಿನೇಟ್ ಆಗಿದ್ದಾರೆ. ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತು, ರಜತ್ ಇವರ TRP ಕಿಂಗ್ಗಳೇ. ಮೂಲಗಳ ಮಾಹಿತಿ ಪ್ರಕಾರ ಈ ವಾರ NO ಎಲಿಮಿನೇಷನ್ weak ಅಂತಲೇ ಹೇಳ್ಬೋದು. ಹೌದು, ಈ ವಾರ ಯಾವುದೇ ರೀತಿ ಎಲಿಮಿನೇಷನ್ ಇರಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಗೋಲ್ಡ್ ಸುರೇಶ್ ಅವರು ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಎಕ್ಸಿಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇವ್ರು ಹೋದ ಕಾರಣ ಈ ವಾರ ನೋ ಎಲಿಮಿನೇಷನ್, ಆಲ್ಮೋಸ್ಟ್ ಆಲ್ ಈ ವಾರ ನೋ ಎಲಿಮಿನೇಷನ್ ಇರುತ್ತೆ. 90% ಈ ವಾರ ನೋ ಎಲಿಮಿನೇಷನ್. ಇದು ಎಲಿಮಿನೇಷನ್ ಇದ್ದರೆ ಇವತ್ತು 11 ಗಂಟೆ ಒಳಗೆ ಗೊತ್ತಾಗ್ಬಿಡುತ್ತೆ. ನೀವು ಯಾರಿಗೆ ಓಟ್ ಹಾಕ್ತೀರಾ? ನಿಮಗೆ ಎರಡು ಟೀಮಲ್ಲಿ ಯಾವ ಟೀಮ್ ಇಷ್ಟ ಆಯಿತು? ಅಷ್ಟಿಲ್ಲದೆ ಐಶ್ವರ್ಯ ಅವ್ರು ಸೇವ್ ಆಗಿದ್ದು ನಿಮಗೆ ಅನ್ಸಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.